ಹಾಯ್ ಎಲ್ಲರಿಗೂ ಶುಭೋದಯ ಹಾಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮಕರ ಸಂಕ್ರಾಂತಿ ಅಂತಂದರೆ ನಮಗೆ ಮೊದಲೇ ನೆನಪಾಗೋದು ಮನೆ ಮುಂದೆ ಕಲರ್ಫುಲ್ಲಾಗಿ ರಂಗೋಲಿ ಬಿಡಿಸಿ, ದೊಡ್ಡ ದೊಡ್ಡ ರಂಗೋಲಿ ಬಿಡಿಸಿ ಅದಕ್ಕೆ ಬಣ್ಣ ತುಂಬೋದು. ಹಾಗಾಗಿ ನಾವು ನಮ್ಮ ಮನೆ ಮುಂದೆ ಚಿಕ್ಕದು ರಂಗೋಲಿ ಹಾಕ್ತಿದ್ದೀನಿ ನೋಡಿ. ಎಷ್ಟು ಅಂದರೆ ಜಾಸ್ತಿ ಸ್ಪೇಸ್ ಇಲ್ಲ, ಸ್ವಲ್ಪ ಇದೆ, ಸ್ವಲ್ಪ ಪ್ಯಾಸೇಜ್ ಇದೆ. ಹಾಗಾಗಿ ಸ್ವಲ್ಪ ಚಿಕ್ಕದು ಎಷ್ಟಾಗುತ್ತೋ ಅಷ್ಟು ರಂಗೋಲಿ ಹಾಕೋಣ ಅಂತ ಅಂದ್ಕೊಂಡ್ವಿ. ಚೆನ್ನಾಗಿ ಡಿಸೈನ್ ಮಾಡಿ, ಅಂದರೆ ನಾ ಎವ್ರಿ ಇಯರು ತುಂಬ ದೊಡ್ಡ ದೊಡ್ಡದು ಹಾಕ್ತಿದ್ವಿ ಆಂಟಿ ಮನೆ ಮುಂದೆ. ಈ ಸರಿ ನಮ್ಮ ಮನೆ ಮುಂದೆನೇ ನಾವು ಹಾಕಿದ್ವಿ. ನಮ್ಮ ಕಡೆ ಎಲ್ಲ ರಂಗೋಲಿ ಚೆನ್ನಾಗಿ ಹಾಕ್ತಾರೆ. ಅಂದರೆ ಈಗ ಸಂಕ್ರಾಂತಿ ಹಬ್ಬ ಬಂದರೆ ಏನೋ ಒಂಥರ ರಂಗೋಲಿ ಸ್ಪರ್ಧೆ ಥರ, ಯಾರ ಮನೆ ಮುಂದೆ ಚೆನ್ನಾಗಿ ಹಾಕ್ತಾರೆ, ಯಾರ ಮನೆ ಮುಂದೆ ದೊಡ್ಡದಾಗಿ ಹಾಕಿದ್ದಾರೆ ದೊಡ್ಡದಾಗಿ ಹಾಕಿದ್ದಾರೆ, ಹಾಗೆ ಯಾರು ಚೆನ್ನಾಗಿ ಬಣ್ಣ ತುಂಬಿದ್ದಾರೆ, ಯಾರ್ದು ತುಂಬ ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂತ ಕಾಂಪಿಟೇಷನ್ನ. ಬೆಳಗ್ಗೆ ಫಸ್ಟ್ ಎದ್ದು ಕಸ ಗುಡಿಸಿ ನೀರು ಹೊಡೆದು ರಂಗೋಲಿ ಹಾಕೋದೇ ಒಂದು ಕೆ ಅಲ್ಲಿಂದೇ ಶುರುವಾಗುತ್ತೆ ಸಂಕ್ರಾಂತಿ ಅನ್ನೋದು ಹಬ್ಬ. ರಂಗೋಲಿ ಹಾಕೋಕ್ಕೆ ಮಿನಿಮಮ್ ಏನಿಲ್ಲ ಅಂದರೂ one half an hour one hour ಬೇಕಾಗುತ್ತೆ. ಎಷ್ಟು ಚಿಕ್ಕದೇ ಆದರೂ ದೊಡ್ಡದೇ ಆದರೂ ಪರವಾಗಿಲ್ಲ, ಆಗುತ್ತೆ, ಒನ್ ಅವರ್ ಆದರೂ ಆಗುತ್ತೆ. ಡಿಸೈನ್ಸ್ ನೋಡಿ ಹಾಕಬೇಕಲ್ವ. ಅಂದರೆ ಅದು ಹಾಕಿದರೆ ಏನೋ ಸಂಭ್ರಮ, ಮನೆ ಮುಂದೆ ಕಲರ್ಫುಲ್ ಆಗಿರುತ್ತೆ, ನಾವು ಹಬ್ಬ ಮಾಡಿದ್ದೀವಿ ಅಂತ ಆ ಥರ ಮನೆಗೆ ಕಳೆ ರಂಗೋಲಿ ಹಾಕೋದ್ರಿಂದ.
ರಂಗೋಲಿ ಹಾಕಾದ್ಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಎಂದರೆ, ಈ ಸಂಕ್ರಾಂತಿ ಸಮಯದಲ್ಲಿ ನಾವು ಸ್ನಾನ ಮಾಡಬೇಕಾದ್ರೆ, ಅಂದರೆ ತಲೆಗೆ ಸ್ನಾನ ಮಾಡಬೇಕು. ತಲೆಗೆ ಸ್ನಾನ ಮಾಡಬೇಕಾದ್ರೆ ಹಾಗೆ ನೀರೊಂದೇ ಹಾಕ್ಕೊಳೋದಿಲ್ಲ, ಅದ್ರ ಜೊತೆ ಕರಿ ಎಳ್ಳು ಸೇರಿಸಿ ಹಾಕ್ಕೋತೀವಿ. ಯಾಕಂದರೆ ನಮಗೇನಾದರೂ ಪೀಡ ದೋಷಗಳು ಏನಾದರೂ ಇದ್ದರೆ ಹೋಗಲಿ ಅಂತ ಅರ್ಥದಲ್ಲಿ ನಾವು ಕರಿ ಎಳ್ಳು ಜೊತೆ ಸ್ನಾನ ಮಾಡ್ತೀವಿ. ನಾನಿವಾಗ ಕರಿ ಎಳ್ಳನ್ನು ಸ್ವಲ್ಪ ಕುಟ್ಕೋಬೇಕು, ಅದನ್ನು ಹಾಗೆ ಹಾಕ್ಕೋಬಾರ್ದು. ಸ್ವಲ್ಪ ಕುಟ್ಕೊಂಡು ನೀರಲ್ಲಿ ಹಾಕ್ಕೊಂಡು ಸ್ನಾನ ಮಾಡಬೇಕು. ನೋಡಿ, ನಾನು ಅದೇ ಮಾಡ್ತಾಯಿದ್ದೀನಿ. ನಾನು ಈ ಥರ ಸ್ವಲ್ಪ ಜಜ್ಕೊಂಡಿದ್ದೀನಿ. ಜಾಸ್ತಿ ಜಜ್ಕೋಬಾರ್ದು, ಜಾಸ್ತಿ ಹಾಕಿದ್ರೆ ಅದೆಲ್ಲ ಪುಡಿ ಪುಡಿ ಆಗುತ್ತೆ ಅಂತ ಹೇಳಿ. ಅದನ್ನು ನಾನು ಇವಾಗ ಅದನ್ನು ನಾನಿವಾಗ ನೀರಲ್ಲಿ ಹಾಕ್ಕೊಂಡು ಸ್ನಾನ ಮಾಡ್ತೀನಿ. ನಾನಿವಾಗ ನೋಡಿ ಎಳ್ಳು ಹಾಕ್ಕೊಂಡು ಸ್ನಾನ ಮಾಡ್ತೀನಿ. ಪ್ರತಿ ಸಂಕ್ರಾಂತಿ ಹಬ್ಬಕ್ಕೂ ವರ್ಷ ವರ್ಷವೂ ಎಳ್ಳು ಹಾಕ್ಕೊಂಡೇ ಸ್ನಾನ ಮಾಡಬೇಕಂದ್ರೆ ಈ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಹಾಕ್ಕೊಂಡೇ ಸ್ನಾನ ಮಾಡಿದರೆ ಒಳ್ಳೆಯದಾಗುತ್ತೆ. ಎಲ್ಲ ಫ್ರೆಶ್ ಅಪ್ ಎಲ್ಲ ಆದಮೇಲೆ ನಾನು ಸಹ ಅಮ್ಮನ ಜೊತೆ ಸೇರ್ಕೊಂಡು ತರಕಾರಿ ಎಲ್ಲ ಕಟ್ ಮಾಡಿದೆ, ಅಡುಗೆ ಮಾಡೋಕ್ಕೆ ಬೇಕಾಗುತ್ತೆ ಅಂತ. ಯಾಕಂದರೆ ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, ಏನು ಮಾಡೋದು, ಇನ್ನೂ ಏನು ಕೆಲಸನೇ ಆಗಿರಲಿಲ್ಲ. ನಾನಿನ್ನು ಪೂಜೆ ಮಾಡ್ಕೋಬೇಕು, ಇನ್ನು ದೇವ್ರ ಫೋಟೋ ಏನೂ ತೊಳೆದೇ ಇರಲಿಲ್ಲ. ಫಸ್ಟು ನಮಗೆ ನೈವೇದ್ಯ ಬೇಕಲ್ವ, ಹಾಗಾಗಿ ಫಸ್ಟ್ ಅಡುಗೆ ಮಾಡ್ಕೊಳ್ಳೋಣ, ಆಮೇಲೆ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನಾನು ಸಹ ಅಮ್ಮನ ಜೊತೆ ಕೂತ್ಕೊಂಡೆ ಕುಕ್ಕಿಂಗ್ ಮಾಡೋಕ್ಕೆ. ಅಮ್ಮ ಅದೇ ಸಾಂಬಾರು ಮಾಡೋಕ್ಕೆ ಅಂತ ಬೇಳೆ ಎಲ್ಲ ಕುದಿಸಿ ಇಟ್ಟಿದ್ದರು ಆಲ್ರೆಡಿ. ನಾನು ಸ್ನಾನ ಮಾಡಿ ಬರೋಷ್ಟಿಗೆಲ್ಲ ನಾನು ಸಹ ಅಮ್ಮಗೆ ಹೆಲ್ಪ್ ಮಾಡಿದೆ. ತುಂಬ ಬೇರೆ ಬೇರೆ ಕೆಲಸಗಳಿದ್ವು, ಅವು ನಾನು ಮಾಡ್ತಾಯಿದ್ದೆ ಅಮ್ಮನ ಜೊತೆ ಸೇರಿಕೊಂಡು. ಒಬ್ಬರೇ ಆದರೆ ಆಗಲ್ಲ ಅಲ್ವಾ, ಈ ಹಬ್ಬದ ಸಮಯದಲ್ಲಂತೂ ಒಬ್ಬರಿಗೆ ಅಂದ್ರೆ ಖಂಡಿತವಾಗ್ಲೂ ಆಗಲ್ಲ, ಒಂದಿಬ್ಬರಾದರೂ ಇರಲೇಬೇಕು ಹೆಲ್ಪ್ ಮಾಡೋಕ್ಕೆ. ಯಾಕಂದರೆ ನಾವು ಜಾಸ್ತಿ ಐಟಮ್ಸ್ ಮಾಡ್ತೀವಲ್ಲ, ನಮ್ಮ ಕಡೆ ಎಲ್ಲ ತುಂಬ ಜಾಸ್ತಿನೇ ಐಟಮ್ಸ್ ಮಾಡೋದು ಉತ್ತರ ಕರ್ನಾಟಕ ಸೈಡು. ಹಬ್ಬ ಹುಣ್ಣಿಮೆ ಬಂದರೆ ಸಾಕು, ಅಂದರೆ ಹಬ್ಬ ಹರಿದಿನಗಳಲ್ಲಿ ತುಂಬ ಅಡುಗೆ ಮಾಡ್ತೀವಿ, ವೆರೈಟಿ ವೆರೈಟಿ ಡಿಶಸ್ ಮಾಡೋದು ಈ ಕಡೆ ಸೈಡು ಸ್ವಲ್ಪ ಫೇಮಸ್ಸು. ನಾವು ಶೇಂಗದ ಹೋಳಿಗೆ, ಎಳ್ಳೋಳಿಗೆ, ರೊಟ್ಟಿ, ಬದನೆಕಾಯಿ ಭತ್ತ, ಸಾಂಬಾರು, ಹೀಗೆ ವಿವಿಧ ಅಡುಗೆಗಳನ್ನು ಮಾಡ್ತಾರೆ ಈ ಕಡೆ ಸೈಡು. ನಾವು ಅಂದರೆ ನಮ್ಮ ಕಡೆ ನೋಡಿ ಆಂಟಿ ಬಂದರು. ಆಮೇಲೆ ಆಂಟಿ ಬಂದಮೇಲೆ ಆಂಟಿ ಎಲ್ಲ ತರಕಾರಿ ಹೆಚ್ಚ್ತಾಯಿದ್ರು.
ಇದ್ರಾಗ ಮಾಡಮ್ ಬಿಡು, ಸಾಕಾಗತ್ತಲ್ಲ ಇದ್ರ ತುಂಬ ಮಾಡಿದ್ರ.
ಸಾಕಾಗ್ತದೆ, ಇನ್ನಷ್ಟು ಮಾಡ್ತಾರೆ. ಒಂದು ಒಪ್ಪತ್ತಕ್ಕ ರಾತ್ರಿ ಹೊತ್ತು ಏನೋ ಚಿತ್ರಾನ್ನ ಪತ್ರ ಮಾಡ್ತಾರೆ ಯಾರ ಮನ್ಯಾಗ ಅವರು.
ಕುಮಾರಿ ನೀರು ಹಾಕ್ತ ಬೇಡ ನೆನೆಸಿಲ್ಲ.
ದೇವರಿಗೆ ಪೊಂಗಲ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ ನಾನು. ಅಕ್ಕಿ ಎಲ್ಲ ಹಾಕ್ಕೊಂಡು ಮತ್ತು ಅದ್ರ ಹೆಸರು ಬೇಳೆನೂ ನೆನೆಸಿಟ್ಟಿದ್ವಿ ಆಲ್ರೆಡಿ, ಅದನ್ನೇ ಹಾಕ್ಕೊಂಡೆ ನಾನು. ಹೋಳಿಗೆ ಅಂದರೆ ಟೂ ಡೇಸ್ ಬಿಫೋರೇ ಮಾಡಿದ್ವಿ ನಾವು. ಹಾಗಾಗಿ ಪೊಂಗಲ್ ಸಹ ಅದ್ರ ಜೊತೆ ಸೇರಿಸಿ ನೈವೇದ್ಯ ಇಟ್ಟರೆ ಆಯಿತು ದೇವರಿಗೆ ಅಂತ, ಅದನ್ನು ಸ್ವೀಟ್ ಒಂದಿರಲಿ ಅಂತ. ಸಂಕ್ರಾಂತಿ ಹಬ್ಬ ಅಂದರೆ ನಮಗೆ ಮೊದಲು ಇವಾಗ ನೆನಪಾಗೋದಂದರೆ ಭತ್ತ ಹಾಗೂ ಸಜ್ಜೆ ರೊಟ್ಟಿ. ಭತ್ತ ಹೇಗೆ ಮಾಡೋದಂದರೆ ನಾವು ಎಲ್ಲ ನಮೂನಿ ತರಕಾರಿಗಳ್ನ ಯೂಸ್ ಮಾಡಬೇಕಾಗುತ್ತೆ ತರಕಾರಿ ಮಾಡೋಕ್ಕೆ. ಹಸಿರು ಬಟಾಣಿ, ಆಲೂಗಡ್ಡೆ, ಮೂಲಂಗಿ, ಕುಂಬಳಕಾಯಿ, ಕ್ಯಾಬೇಜ್, ಕ್ಯಾರೆಟ್, ಬೀಟ್ರೂಟ್, ಸೋರೆಕಾಯಿ, ಕೊತ್ತಂಬರಿ, ಮೆಣಸಿನ್ಕಾಯಿ, ಪಾಲಕ್, ಪುಂಡೆ ಪಲ್ಯ, ಕ್ಯಾಪ್ಸಿಕಮ್, ಹೀಗೆ ಪಲ್ಯ ದಿನಸಲ್ಲಿ ಎಲ್ಲ ಪಲ್ಯ ಹಾಗೂ ತರಕಾರಿಯಲ್ಲಿ ಎಲ್ಲ ತರಕಾರಿಗಳು ಹಾಗೂ ನೈಟ್ ಕೂಡ ಕಾಳುಗಳು ನೆನೆಸಿಡ್ಬೇಕಾಗುತ್ತೆ. ಹಸಿರು ಹಸಿ ಇದೇನು ಎಲ್ಲ ಅಲಸಂದೆ ಕಾಳು, ಹೆಸರು ಕಾಳು, ಅವರೆಕಾಳು ಅವೆಲ್ಲ ನೆನೆಸಿಟ್ಟು ಅವೆಲ್ಲ ಬೇಯಿಸ್ಕೊಂಡು ನಾವು ಭತ್ತ ಮಾಡಬೇಕಾಗುತ್ತೆ. ಹಾಗಾಗಿ ಮನೆಯಲ್ಲಿ ಫುಲ್ ಭತ್ತಕ್ಕೆ ಎಲ್ಲ ಪ್ರಿಪ್ರೇಷನ್ ಎಲ್ಲ ಸ್ವಲ್ಪ ಸ್ವಲ್ಪ ಯಾಕಾಗಲಿ ಎಲ್ಲನೂ ಯೂಸ್ ಮಾಡ್ಕೋಬೇಕು ನಾವು. ಮೊದಲ ವರ್ಷದ ಮೊದಲನೇ ಹಬ್ಬ ಅಲ್ವಾ, ಹಾಗಾಗಿ ನಾವು ಎಲ್ಲ ಥರ ತರಕಾರಿ ತಿನ್ನಬೇಕಾಗುತ್ತೆ ಸಂಕ್ರಾಂತಿ ಸಮಯದಲ್ಲಿ. ಅದು ತುಂಬಾ ಫೇಮಸ್ ಸಂಕ್ರಾಂತಿ ಹಬ್ಬದಾಗ. ಅದು ಮಾಡಿಲ್ಲ ಅಂದರೆ ಸಂಕ್ರಾಂತಿ ಪೂರ್ಣವಾಗಿ ಆಗೋದೇ ಇಲ್ಲ ಅಂತ ಅರ್ಥ.
ಅದರ ಜೊತೆ ಇನ್ನೊಂದು ವಿಶೇಷತೆ ಇದೆ. ಅದೇನಪ್ಪ ಅಂದರೆ ಹಸುವಿನ ಸೆಗಣಿ ಇರುತ್ತಲ್ಲ, ಅದು ಹಸುವಿನ ಸೆಗಣಿ ತಗೊಂಡು ಗೋಪಮ್ಮ ಅಂತ ಮಾಡ್ಕೋಬೇಕಾಗುತ್ತೆ. ಅದನ್ನು ನಾವು ರಂಗೋಲಿ ಮಧ್ಯದಲ್ಲಿ ಇಡಬೇಕು. ನಾವು ಕಲರ್ಫುಲ್ಲಾಗಿ ರಂಗೋಲಿ ಹಾಕಿರ್ತೀವಲ್ಲ, ಅದ್ರ ಮಧ್ಯದಾಗೆ ಇಟ್ಟರೆ ಅದಕ್ಕೆ ನಾವು ಮತ್ತು ಏನು ಕ್ಯಾರೆಟು, ನುಗ್ಗೆಕಾಯಿ ಹಾಗೂ ಮತ್ತೇನು ಮುಲ್ಲಂಗಿ, ಇದು ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಇಡಬೇಕು. ಬಟಾಣಿ ಇಡಬೇಕು. ಆ್ಯಕ್ಚುಲಿ ಬಾರೆಹಣ್ಣು ಅಂತ ಹೇಳ್ತಾರಲ್ಲ, ಬಾರೆಹಣ್ಣು ಇಡಬೇಕು ನಾವು. ಅದು ತರಕಾರಿ ಏನು ಅಷ್ಟೊಂದು ಇಡೋದೇನು ಬೇಕಾಗಿಲ್ಲ. ಕಬ್ಬು ಇಡಬೇಕು. ಕಬ್ಬು ತುಂಬಾ ಇಂಪಾರ್ಟೆಂಟು. ಕಬ್ಬು ಅವೆಲ್ಲ ಇಟ್ಟು ಅದನ್ನು ಪೂಜೆ ಮಾಡಬೇಕಾಗುತ್ತೆ. ಈ ಕಡೆ ನಾನು ಅದು ಪೊಂಗಲ್ಗೆ ಇಟ್ಟಿದ್ನಲ್ವ, ಪೊಂಗಲ್ ಮತ್ತೆ ಮಾಡ್ಕೋತಾ ಇದ್ದೇನೆ. ಅದು ಅನ್ನ ಅನ್ನ ಹಾಗೂ ಅನ್ನ ನೀರಲ್ಲಿ ಕುದಿಸಿದೆ ನಾನು. ಆಮೇಲೆ ಬೆಲ್ಲ, ತುಪ್ಪ, ಹಾಗೆ ಇದೇನು ಏಲಕ್ಕಿ ಪುಡಿ ಎಲ್ಲ ಹಾಕ್ಕೊಂಡು ಇನ್ನೊಂದು ಸತಿ ಮಾಡೋಣ, ಇನ್ನೊಂದು ಸತಿ ಚೆನ್ನಾಗಿ ಕುದಿಸಿದ್ರೆ ಆಯಿತು ಅಂತ. ಆಲ್ರೆಡಿ ನಾನು ಅನ್ನ ಮಾಡಿ ಇಟ್ಟಿದ್ದೀನಿ, ಚೆನ್ನಾಗಿ ನೀರು ನೀರು ಮಾಡಿದ್ದೀನಿ. ಪೊಂಗಲ್ ಸಿಹಿ ಸ್ವೀಟ್ ಪೊಂಗಲ್ ಮಾಡೋಕೆ ಸ್ವಲ್ಪ ಸ್ ನೀರಾಗಿರಬೇಕಲ್ಲ, ಅದು ಸ್ವಲ್ಪ ನೀರಾಗಿದ್ದರೆ ಚೆನ್ನಾಗಿರುತ್ತೆ ಅಂತ ಅದನ್ನೇ ಮಾಡ್ಕೋತಾ ಇದ್ದೀನಿ ಇವಾಗ. ದೇವ್ ಸ್ವೀಟ್ ಪೊಂಗಲ್ಲು ದೇವರಿಗೆ ಏರಿಸಿದ್ರೆ ತುಂಬಾ ವಿಶೇಷವಾಗಿರುತ್ತೆ. ಯಾವಾಗಲೂ ದೇವರಿಗೆ ಪೊಂಗಲ್ ಅಂದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಸಂಕ್ರಾಂತಿ ಹಬ್ಬದಲ್ಲಿ ನಾವು ಪೊಂಗಲ್ ಪೊಂಗಲ್ ಸಹ ಮಾಡ್ತೀವಿ, ಅದು ಸಹ ಬಹಳನೇ ವಿಶೇಷವಾಗಿದೆ. ಎಲ್ಲ ಸ್ವೀಟ್ ಜೊತೆ ಪೊಂಗಲ್ ಸಹ ಒಂದು ಸ್ವೀಟ್ ಇರಲಿ ಅಂತ. ಮೇಯ್ನಾಗಿ ಮುಖ್ಯವಾಗಿ ದೇವರಿಗೆ ನೈವೇದ್ಯವಾಗಿ ಇಡೋದೇ ಪೊಂಗಲ್ನ, ಸ್ವೀಟ್ ಪೊಂಗಲ್ ಮತ್ತು ಖಾರ ಪೊಂಗಲ್.
ನಾನು ಪೊಂಗಲ್.
ಮಾಡೋಕೆ ಇಟ್ಮೇಲೆ ಅಮ್ಮ ಸ್ವಲ್ಪ ಟೀ ಮಾಡೋಕೆ ಹೇಳಿದರು, ಟೀ ಮಾಡ್ತಾಯಿದ್ದೇನೆ. ಯಾಕಂದರೆ ಕೆಲಸ ಮಾಡುವಾಗ ಮಧ್ಯದಲ್ಲಿ ಒಂದು ಸತಿ ಟೀ ಕುಡಿಬೇಕನ್ನಿಸುತ್ತೆ ಅವರಿಗೆ, ಹಾಗಾಗಿ ನಾನು ಟೀ ಮಾಡ್ತಾಯಿದ್ದೆ ಎಲ್ಲರಿಗೆ ಸೇರಿಸಿ.
ಬೋಲ
ನಮ್ ತಂಗಿ ಈಕೆ, ಸಣ್ಣ ತಂಗಿ ಖುಷಿ ನೋಡುಗ ಫೋನ್ ಹಿಡ್ಕೊಂಡ್ ಕುಂತಾಳ. ನಾವು ನೋಡಿದ್ರೆ ಕೆಲಸ ಮಾಡ್ತಾ ಇದ್ರೆ ಏನ್ ನೋಡಕತ್ತಿ ಫೋನ್ನಾಗ?
ಬೋಲ ವಿಡಿಯೋ ದೇಖ ರಹಾ ಹೂಂ.
ಓ, ಮದ್ಮಗಳ್ ನಾಚ್ಕೊಂಡಂಗ್ ನಾಚ್ಕೊಂತಾಳ ನಮ್ ತಂಗಿ. ಊರಿಂದ ಬಂದಿದ್ದಾಳೆ ಹೊಸಪೇಟೆಯಿಂದ. ವಿಡಿಯೋ ಮಾಡ್ತಿದ್ರೆ ನಾಚ್ಕೊಂಡು ಓಡೋಕತ್ತಾಳ.
ಪೊಂಗಲ್ ರೆಡಿ ಆಯಿತು, ಪೊಂಗಲ್ ರೆಡಿ ಆಯಿತು. ನಾನೀಗ ಪೂಜೆ ಮಾಡ್ಕೊತಿದ್ದೀನಿ. ಪೊಂಗಲ್ಲು, ಹೋಳಿಗೆ, ರೊಟ್ಟಿ ಇಟ್ಕೊಂಡೆ ನಾನು. ಮೇಯ್ನಾಗಿ ಸಂಕ್ರಾಂತಿಗೆ ಮುಖ್ಯವಾಗಿದ್ದ ಪದಾರ್ಥಗಳಂದ್ರೆ ಅವೇ ಅಲ್ವಾ, ಹಾಗಾಗಿ ನಾನು ಅದು ಅದೇ ಇಟ್ಟು ಪೂಜೆ ಮಾಡುತ್ತಿದ್ದೀನಿ.
ಅಕ್ಕಿ ಒಂದ್ ಆನೆ ತಿನ್ನ, ನೀ ಒಂದ್ ಆನೆ ತಿಂತೀನೋ. ಅತ್ತೇನು
ಹೋಗಪ್ಪ ಹೋಗು.
ಸ್ನ್ಯಾಕ್ಸ್ ತಿನ್ನಲ್ಲ ಅಂತೀನಿ, ಆಕೆ ಸೋಡಾ ಜೊತೆ ಸ್ನ್ಯಾಕ್ಸ್.
ನಾನಿವತ್ತು ಭತ್ತ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಕೆಲವೊಬ್ಬರಿಗೆ ಭತ್ತ ಮಾಡೋಕ್ಕೆ ಬರಲ್ಲ ನೋಡಿ, ಬಟ್ ಕೇಳಿರ್ತಾರೆ ಅಷ್ಟೇ, ಭತ್ತ ಅಂದರೆ ಎಲ್ಲ ತರಕಾರಿ ಹಾಕಿ ಮಾಡಬೇಕು ಅಂತ. ಆದರೆ ಅದು ಹೇಗೆ ಮಾಡಬೇಕಂತ ನಾನು ನಿಮಗೆ ಅದು ಸ್ಟೆಪ್ ಬೈ ಸ್ಟೆಪ್ ಏನಿದೆ ಅಂತ ಎಲ್ಲ ವೀಡಿಯೋ ಮಾಡಿ ತೋರಿಸಿದ್ದೀನಿ ನೋಡಿ, ಚೆನ್ನಾಗಿ ನೋಡಿ. ಅದಕ್ಕೆ ಅದ್ರಗೋಸ್ಕರನೇ ನಾನು ವೀಡಿಯೋ ಮಾಡಿದ್ದೀನಿ. ಆ್ಯಕ್ಚುಲಿ ನನಗೂ ಭತ್ತ ಮಾಡೋಕ್ಕೆ ಬರಲ್ಲ, ಅದು ಹೇಗೆ ಮಾಡ್ತಾರಂತೆ, ಹಾಗಾಗಿ ನಾನು ನೋಡಿಕೊಂಡೆ ಹೇಗೆ ಮಾಡ್ಬೋದಂತ. ನೆಕ್ಸ್ಟ್ ಇಯರು ನಾನೇ ಮಾಡ್ಬೋದಲ್ವ, ಹಾಗಾಗಿ ಯಾರಿಗೆಲ್ಲ ಭತ್ತ ಮಾಡೋಕ್ಕೆ ಬರಲ್ಲ ಈ ವಿಡಿಯೋ ನೋಡಿದರೆ ಸಾಕು, ಇದರಲ್ಲೆಲ್ಲ ಭತ್ತ ಮಾಡೋದೆಲ್ಲ ಚೆನ್ನಾಗಿ ಇದೆ. ಸ್ಟೆಪ್ ಬೈ ಸ್ಟೆಪ್ ಏನೇನು ಆಗಬೇಕು ಏನೇನಿಲ್ಲ ಅಂತ ಎಲ್ಲ ನೋಡ್ಕೊಳ್ಬಹುದು. ಎಲ್ಲ ಚೆನ್ನಾಗಿದೆ, ಕ್ಲಿಯರಾಗಿಯೂ ಇದೆ. ಮೆಣಸಿನ್ಕಾಯಿನ ರುಬ್ಬಿಟ್ಟಿದ್ರು ಆಗಲೇ, ಯಾಕಂದರೆ ಅದು ತರಕಾರಿಯಲ್ಲಿ ಕಟ್ ಮಾಡಿ ಹಾಕಿಲ್ಲ ನಾವು, ಯಾಕಂದರೆ ತರಕಾರಿಯಲ್ಲಿ ಸಿಕ್ಕಿದರೆ ಸುಮ್ಮನೆ ಖಾರ ಆಗುತ್ತೆ ಬಾಯಿಗೆ ಅಂತ. ರುಬ್ಬಿಟ್ಕೊಂಡ್ರೆ ಅದೆಲ್ಲ ಮಿಕ್ಸ್ ಆಗಿಬಿಡುತ್ತೆ ಅಷ್ಟೊಂದು ತರಕಾರಿಯಲ್ಲಿ. ಅದನ್ನು ತೆಗೆದು ಪಕ್ಕಕ್ಕೆ ಹಾಕೋಕ್ಕೂ ಆಗಲ್ಲ, ಬ ಜಾಸ್ತಿ ಖಾರನೂ ಆಗಲ್ಲ. ಹಾಗಾಗಿ ಅದನ್ನು ಸಣ್ಣ ಮಾಡ್ಕೊಂಡು ಹಾಕಿದರೆ ತುಂಬ ಬೆಸ್ಟಾಗಿರುತ್ತೆ. ಅದನ್ನು ಚಿಕ್ಕ ಮಕ್ಳಿಗೂ ಸಹ ತಿನ್ಬೋದು. ಸ್ವಲ್ಪ ಸ್ವೀಟು, ಸ್ವಲ್ಪ ಸಾಲ್ಟು, ಈ ಥರ ಸ್ಪೈಸಿ ಥರ ಇರುತ್ತೆ ಭತ್ತ.
ನಾನು ಪೂಜೆ ಎಲ್ಲ ಮಾಡಿಕೊಂಡು ಇದೇ ನೋಡ್ಕೊಂಡು ನಿಂತೆ ನಾನು ಭತ್ತ ಹೇಗೆ ಮಾಡೋದು ಅಂತ ಕಲಿಯೋಕ್ಕೆ. ಆ್ಯಕ್ಚುಲಿ ನನಗೆ ಭತ್ತ ಬರಲ್ಲ, ಹೋಳಿಗೆ ಬರುತ್ತೆ. ಹೋಳಿಗೆ ರೊಟ್ಟಿ ಎಲ್ಲ ಮಾಡ್ತೀನಿ, ಬಟ್ ಭತ್ತ ಬರಲ್ಲ ನೋಡಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಈ ಭತ್ತನೇ ಫೇಮಸ್, ಭತ್ತ ಹಾಗೂ ರೊಟ್ಟಿ ಈ ಸಂಕ್ರಾಂತಿ ಹಬ್ಬಕ್ಕೆ. ಆ ಕ ತರಕಾರಿ ಎಲ್ಲ ಆಗಲೇ ಕುದಿಸಿಟ್ಟಿದ್ವಿ ಅಲ್ಲ, ಅಂದರೆ ಆವಾಗಲೇ ಕಟ್ ಮಾಡ್ಕೊಂಡು ಕುದಿಸಿ ಇಡಬೇಕು ಅದನ್ನು, ಆಗಲೇ ಹಾಗೆ ಹಾಕ್ಕೋಬಾರ್ದು. ಎರಡು ಮೂರು ಸತಿ ಅದನ್ನು ಕುದಿಸ್ಕೊಂಡ್ವಿ ನಾವು, ಯಾಕಂದರೆ ಅಷ್ಟೊಂದು ತರಕಾರಿಗಳಿದ್ವಲ್ವ, ಒಂದೇ ಸತಿ ಕುಕ್ಕರಲ್ಲಿ ಇಡದೇ ಇಲ್ಲ. ಆ್ಯಕ್ಚುಲಿ ತ್ರೀ ಟೈಮ್ಸ್ ಕುದಿಸಿವಿ, ಯಾಕಂದರೆ ಎಲ್ಲ ಥರ ಸೊಪ್ಪುಗಳು, ತರಕಾರಿಗಳು ಹಾಗೂ ಕಾಳು ಮಿಕ್ಸ ಮಿಕ್ಸ್ ಮಾಡಿ ಎಲ್ಲ ಜಾಸ್ತಿ ಆಗಿಬಿಟ್ಟಿತ್ತು. ಯಾಕಂದರೆ ತುಂಬ ಜನ ಇದ್ವಿ, ಹಾಗಾಗಿ ನಾವು ಎರಡು ಮೂರು ಸತಿ ಕುದಿಸ್ಕೊಂಡಿಟ್ವಿ. ಅದನ್ನು ಕುದಿಸಿದ ಮೇಲೆ ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು ಸ್ವಲ್ಪ ಸ್ವಲ್ಪ. ಹಂಗೆ ಇಲ್ಲ ಅದು ಇಲ್ಲಾಂದರೆ ಅದು ದಪ್ಪ ದಪ್ಪ ಹಾಗೆ ಇರುತ್ತೆ, ತಿನ್ನೋಕ್ಕಾಗಲ್ಲ ಅದನ್ನೆಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡ್ವಿ. ನೀವು ಆಗಲೇ ವೀಡಿಯೋದಲ್ಲಿ ನೋಡಿರ್ತೀರಲ್ವ, ಅಲ್ಲಿ ನಮ್ಮ ಆಂಟಿ ಸ್ಮ್ಯಾಶ್ ಮಾಡ್ತಾಯಿದ್ರು ತರಕಾರಿಗಳ್ನೆಲ್ಲ.
ಆ ಮುಚ್ಚು.
ಹ್ಞೂ ಮೆಣಸಿನ್ಕಾಯಿ ಅದೆಲ್ಲ ಹಾಕಿ ಕುದಿಸಿದ ಮೇಲೆ ನಂತರ ಅವು ಕುದಿಸಿರ್ತೀವಲ್ಲ ತರಕಾರಿಗಳ್ನೆಲ್ಲ, ಅದೆಲ್ಲ ಹಾಕಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಇಡಬೇಕಷ್ಟೇ ನೋಡಿ. ಭತ್ತ ಮಾಡೋದು ಅದು ರೆಡಿ ಆಗಿಬಿಡ್ತು. ನಾನು ಆ್ಯಕ್ಚುಲಿ ತರಕಾರಿ ಹಾಕೋದನ್ನು ತೋರ್ಸೋಕ್ಕಾಗಿಲ್ಲ, ಹಾಗಾಗಿ ಇವಾಗ ಹೇಳ್ತಾ ಇದ್ದೀನಿ. ನನಗೆ ಸಿಕ್ಕಾಪಟ್ಟೆ ಹಸುವಾಗಿತ್ತು, ಹಾಗಾಗಿ ನಾನು ಪೊಂಗಲ್ ತಿಂದೆ. ಪೊಂಗಲ್ ತಿಂದು ಮಧ್ಯಾಹ್ನ ಎಲ್ಲರ ಜೊತೆ ಕೂತ್ಕೊಂಡು ಒಂದೆರಡು ಗಂಟೆ ಆಗಿತ್ತು, ಊಟ ಮಾಡಿದ್ವಿ ನೋಡಿ. ತುಂಬ ರುಚಿಯಾಗಿತ್ತು ಅಡುಗೆ ಎಲ್ಲ.
ತುಂಬ ಸಂತೋಷನೂ ಆಗಿತ್ತು. ಎಲ್ಲರ ಜೊತೆ ಕೂತ್ಕೊಂಡು ಊಟ ಮಾಡಿ ಬಹಳ ದಿನಗಳೇ ಆಗಿಬಿಟ್ಟಿತ್ತು. ಯಾಕಾಗಿ ಹಾಗಾಗಿ ತುಂಬ ಏನೋ ಒಂಥರ ಹ್ಯಾಪಿ. ಹಬ್ಬ ಬಂದರೆ ತಾನೇ, ಹಬ್ಬಗಳು ಬಂದಾಗ ಮಾತ್ರ ಎಲ್ಲರೂ ಮೀಟ್ ಆಗೋದಲ್ವ ಒಂದೇ ಮನೆಯಲ್ಲಿ. ಬಹಳ ದಿನಗಳ ನಂತರ ನಮ್ಮ ಮನೇಲೆಲ್ಲರೂ ಮೀಟ್ ಆಗಿದ್ದೀವಿ ನಾವು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನಿಸಿತೆಂದು ಕಮೆಂಟ್ ಮಾಡಿ ತಿಳಿಸಿ.